ಈ ಚಾಮುಂಡಿಪುರಂನಲ್ಲಿ ಕೃಷ್ಣರಾಜ ಯುವ ಬಳಗದ ಸದಸ್ಯರೆಲ್ಲ ಸೇರಿ ಏನು ಭಾರತದ ಕಾಶ್ಮೀರ ಇತ್ತೀಚೆಗೆ ನಾವೆಲ್ಲ ನೋಡಿದ್ವಿ ಬಹಳಷ್ಟು ಪ್ರವಾಸಿಗರನ್ನ ಸೆಳೀತಾ ಇತ್ತು ಆರ್ಟಿಕಲ್ ತ್ರೀ ಸೆವೆಂಟಿನ ಏನು ತೆಗೆದ ನಂತರ ಇತ್ತು ಅಲ್ಲೊಂದು ಭಾರತೀಯ ವಾತಾವರಣ ಸೃಷ್ಟಿಯಾಯಿತು ಈ ಮುಂಚೆಯಲ್ಲಿ ಪ್ರತ್ಯೇಕತಾವಾದ ಪಾಕಿಸ್ತಾನಿ ಪರ ಹೀಗೆ ಹಲವಾರು ಗುಂಪುಗಳಿತ್ತು ಆದ್ರೆ ಈಗೆಲ್ಲ ಮನಸ್ಸುಗಳು ಬೆಸಿತ ಒಂದು ಭಾರತೀಯತೆ ಮೂಡ್ತಾ ಇತ್ತು ಇತ್ತೀಚೆಗೆ ಸ್ವಾತಂತ್ರ್ಯೋತ್ಸವ ಕೂಡ ಬಹಳ ವಿಜೃಂಭಣೆಯಿಂದ ಆದದ್ದು ನೋಡಿ ನಾವೆಲ್ಲ ಬಹಳ ಖುಷಿ ಪಟ್ಟಿದ್ವಿ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ನಮ್ಮ ದೇಶದ ಮುಕುಟ ಮಣಿ ಅನ್ನೋದನ್ನ ನಾವೆಲ್ಲ ಚಿಕ್ಕುದರಿಂದ ಹೇಳ್ತಾ ಇದ್ವಿ ಈಗ ಆ ಒಂದು ಸುಂದರ ಭೂಮಿ ಏನು ಕಾಳಿದಾಸ ತನ್ನ ಕಾವ್ಯದಲ್ಲಿ ಬರೀತಾ ಇದ್ದಂತ ಒಂದು ಕನಸಿನ ಸುಂದರ ಭೂಮಿ ಏನಿತ್ತು ಅಲ್ಲಿ ಭಾರತೀಯರು ವಿದೇಶಿಯರು ಸ್ವಚ್ಛಂದವಾಗಿ ಇವತ್ತು ಪ್ರವಾಸಕ್ಕೆ ಹೋಗ್ತಾ ಇದ್ರು ಆದ್ರೆ ಮತ್ತೆ ದುರದೃಷ್ಟವಶಾತ್ ಬಹಳ ದಿನಗಳ ನಂತರ ಪ್ರವಾಸಿಗರ ಮೇಲೆ ಬಹಳ ಒಂದು ದೊಡ್ಡ ಮಟ್ಟದ ದಾಳಿಯಾಗಿದೆ ನಿಜಕ್ಕೂ ಇದು ಮನಸ್ಸಿಗೆ ಬಹಳ ನೋವಾಗ್ತಾ ಇಡೀ ಭಾರತೀಯ ಏನು ಸಾರ್ವಭೌಮತೆ ಮೇಲೆ ದಾಳಿ ಮಾಡುವಂತ ಪಾಕಿಸ್ತಾನದ ಉಗ್ರಗಾಮಿಗಳ ಕೈವಾಡ ಇದೆ ಇದನ್ನ ನಿಜವಾಗ್ಲೂ ನಾವೆಲ್ಲ ಕೃಷ್ಣರಾಜ್ ಬಳಗದವ್ರು ಏನೇನು ಸೇರಿದೀವಿ ಅದನ್ನ ಉಗ್ರವಾಗೇ ಖಂಡಿಸ್ತಾ ಇದ್ದೀವಿ ಇಂತ ಒಂದು ಇದನ್ನ ಹಾಗಾಗಿ ಇವತ್ತು ಕಪ್ಪು ಪಟ್ಟಿ ಧರಿಸಿ ನಾವು ಇದನ್ನ ವಿರೋಧಿಸ್ತಾ ಇದ್ದೀವಿ ಮತ್ತೆ ಮುಂಬತ್ತಿ ಹೋಗಿ ಮೌನಾಚರಣೆ ಮಾಡಿ ಅಲ್ಲೇನು ನಮ್ಮ ಭಾರತೀಯರು ಮತ್ತು ವಿದೇಶಿಯರು ಮೃತಪಟ್ಟಿದ್ದಾರೆ ಅವರ ಶಾಂತಿ ಕೋರ್ತಾ ಇದೀವಿ ಎರಡು ನಿಮಿಷ ಮೌನಾಚರಣೆ ಕೂಡ ಮಾಡ್ತಾ ಇದೀವಿ कराड़ 我们想听。 बीजमकरभावहज तेजस्विनामतीतम